ಸ್ನೇಹಿತರೆ, ಇರುವೆಗಳು ಯಾವತ್ತೂ ಕೂಡ ಸಾಲಿನಲ್ಲೇ ಹೋಗ್ತಾವೆ ಯಾಕಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಇರುವೆಗಳು ಟ್ರೈಲ್ ಫಿರೋಮೋನ್ ಅನ್ನುವ ಒಂದು ಕೆಮಿಕಲ್ ಅನ್ನ ಬಿಡುಗಡೆ ಮಾಡ್ತಾವೆ. ಇದನ್ನ ಗ್ರಹಿಸಿಕೊಂಡೇ ಹಿಂದಿನಿಂದ ಬರುವ ಇರುವೆ ಫಾಲೋ ಮಾಡಿಕೊಂಡು ಹೋಗುತ್ತೆ. ಇದೇ ರೀತಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಒಂದು ವೇಳೆ ಈ ಸಾಲಿನಲ್ಲಿ ಒಂದು ಇರುವೆ ದಿಕ್ಕು ತಪ್ಪೋದಕ್ಕೆ ಶುರು ಮಾಡಿದ್ರೂ ಕೂಡ ಅದರ ಹಿಂದೆ ಇರುವ ಎಲ್ಲ ಇರುವೆಗಳು ಕೂಡ ಒಟ್ಟಾರೆ ಸುತ್ತಾಡೋದಕ್ಕೆ ಶುರು ಮಾಡ್ತಾವೆ. ಅವುಗಳಿಗೆ ಇದರಿಂದ ಹೊರಬರೋದಕ್ಕಾಗೋದೇ ಇಲ್ಲ. ಈ ರೀತಿ ಸುತ್ತುತ್ತಾ ಇರ್ತಾವೆ. ಈ ರೀತಿ ಆದಾಗ ಅವುಗಳ ಸ್ಥಿಮಿತ ತಪ್ಪಿ ಹೋಗಿ ಹೀಗೆ ಸುತ್ತಿ ಸುತ್ತಿ ಎಲ್ಲ ಇರುವೆಗಳು ಕೂಡ ಸತ್ತು ಹೋಗ್ತಾವೆ. ಇದನ್ನ ಇರುವೆಗಳ ಡೆತ್ ಸ್ಪೈರಲ್ ಅಂತ ಕರೀತಾರೆ. ನೀವು ಒಂದು ವೇಳೆ ಇರುವೆಗಳು ಈ ರೀತಿ ದಿಕ್ಕು ತಪ್ಪಿ ಸುತ್ತೋದನ್ನ ಗಮನಿಸಿದ್ರೆ ಆ ಸ್ಥಳಕ್ಕೆ ಸಕ್ಕರೆ ಹಾಕಿ. ಆಗ ಇರುವೆಗಳು ಸಕ್ಕರೆಯ ಪರಿಮಳ ಗ್ರಹಿಸಿ ನಿಯಂತ್ರಣಕ್ಕೆ ಬಂದು ಬದುಕುವ ಸಾಧ್ಯತೆಗಳಿರ್ತಾವೆ. ಈ ಇನ್ಫಾರ್ಮೇಶನ್ ನಿಮಗೆ ಮೊದಲ ಬಾರಿಗೆ ಗೊತ್ತಾಗಿದ್ರೆ ಕಾಮೆಂಟ್ ಮಾಡಿ, ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಪೇಜನ್ನು ಫಾಲೋ ಮಾಡೋದು ಮರಿಬೇಡಿ.